ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4th standard chapter 12 measurements ಅಂದರೆ ವೆಯ್ಟ್. ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಇದೇ ಲೆಸನ್ನ 12.1 ಮತ್ತು 12.2ನ ಅಪ್ಲೋಡ್ ಮಾಡಿದೆ ಮಕ್ಕಳ, ಎಕ್ಸಸೈಸ್ ನಂಬರ್ಸು. ಇವತ್ತು ನಾವು ಎಕ್ಸಸೈಸ್ ನಂಬರ್ 12.3ನ ನೋಡೋಣ. ನೋಡಿ, next exercise number 12.3. Okay, find the difference of weights given below. Okay, first one difference ಅಂದರೆ ಏನು ಮಕ್ಕಳ, ಇದನ್ನು ಸಬ್ಟ್ರಾಕ್ಷನ್ ಮಾಡಬೇಕು ಅಂತ ಅರ್ಥ. Okay, difference of weight. Okay, next ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಅವರು ಸಿಂಬಲ್ಸ್ನ ಕೊಟ್ಟಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಹೈಯರ್ ಕ್ಲಾಸ್ಗೆ ಹೋಗ್ತಾ ನಿಮಗೆ ಸಿಂಬಲ್ಸ್ ಎಲ್ಲ ಕೊಡೋದಿಲ್ಲ ಸಮ್ಸಲ್ಲಿ. ಡಿಫ್ರೆನ್ಸ್ ಅಂದರೆ ನೀವು ಅರ್ಥ ಮಾಡ್ಕೋಬೇಕದು ಸಬ್ಟ್ರಾಕ್ಷನ್ ಅಂತ. Okay, kgs as it is ಬರುತ್ತೆ. 4 minus 2 2, 3 minus 1 2, total is 22 kgs. Next question ನೋಡಿ, 349 minus 136 kgs. Kgs as it is will come. 6 minus 3 ಅಂದರೆ ಸಾರಿ 9 minus 6 ಅಂದರೆ 3 ಬರುತ್ತೆ. 4ರಲ್ಲಿ 3 ಲೆಸ್ ಮಾಡಿದ್ರೆ 1 ಬರುತ್ತೆ, 2ನಲ್ಲಿ 1 ಲೆಸ್ ಮಾಡಿದ್ರೆ 1 ಬರುತ್ತೆ. Total is 113 kgs. Next sum, 542 kg minus 299 kgs. Kgs as it is it will come. 2ನಲ್ಲಿ 9 less ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ 1 ನಾವು ಬಾರೋ ಮಾಡ್ಕೋಬೇಕು. ಅವಾಗ ಇದೇನಾಗುತ್ತೆ, 12 ಆಗುತ್ತೆ. 12 minus 9 3. Again it will become 3 here. Okay, then after borrowing this 13, 13ನಲ್ಲಿ 9 ಹೋದರೆ 4. ಇಲ್ಲಿ 1 ಕ್ಯಾರಿ ಮಾಡಿರ್ತೀವಿ, 4 ಆಗುತ್ತೆ. ಇದು 4 ಇರೋದ್ರಲ್ಲಿ 4ನಲ್ಲಿ 2 ಲೆಸ್ ಮಾಡಿದ್ರೆ 2. Total is 243 kgs. Okay, next 36 kgs and 27 grams minus 24 kgs minus 12 grams. Grams as it is it will come. 7ನಲ್ಲಿ 2 ಹೋದರೆ 5, 2ನಲ್ಲಿ 1 ಲೆಸ್ ಮಾಡಿದ್ರೆ 1. Kgs as it is it will come. 6 minus 4 is equal to 2, 3 minus 2 is equal to 1. Total is 12 kgs 15 grams. Okay, next sum ನೋಡಿ, 94 kgs 174 grams, 39 kgs and 98 grams. ಇದನ್ನು ಸಬ್ಟ್ರಾಕ್ಷನ್ ಮಾಡಬೇಕು. Grams as it is it will come. 4ರಲ್ಲಿ 8 subtract ಮಾಡೋಕ್ಕೆ ಬರಲ್ಲ, 1 ಬಾರೋ ಮಾಡಿದ್ರೆ 14 ಆಗುತ್ತೆ. 14ನಲ್ಲಿ 8 ಲೆಸ್ ಮಾಡಿದ್ರೆ 6. ಅಗೇನ್ here 1 ಬಾರೋ ತೊಗೊಂಡಿರ್ತೀವಿ, 7ನಲ್ಲಿ 1 ಹೋದರೆ 6 ಆಗಿರುತ್ತೆ. ಇದು 6ಅಲ್ಲಿ 9 ಹೋಗುತ್ತಾ? ಹೋಗೋದಿಲ್ಲ, ಸಬ್ಟ್ರಾಕ್ಟ್ ಮಾಡೋಕ್ಕೆ ಬರಲ್ಲ. ಸೊ ಇಲ್ಲಿ again we should take borrow. 6 ಇರೋದು ಏನಾಗುತ್ತೆ, 16 ಆಗುತ್ತೆ. 16ನಲ್ಲಿ 9 ಹೋದರೆ 7. ಇಲ್ಲಿ 0 ಬಾರೋ ತೊಗೊಂಡಿರೋದ್ರಿಂದ ಇದು 0 ಆಗಿರುತ್ತೆ. 0ಅಲ್ಲಿ 0 ಲೆಸ್ ಮಾಡಿದ್ರೆ 0. Kgs as it is it will come. 9ನಲ್ಲಿ ಸಾರಿ, 4ಅಲ್ಲಿ 9 ಲೆಸ್ ಮಾಡೋಕ್ಕಾಗೋದಿಲ್ಲ, ಬಾರೋ ಮಾಡ್ಕೊಳ್ತೀವಿ, 14 ಆಗುತ್ತೆ. 14ರಲ್ಲಿ 9 ಲೆಸ್ ಮಾಡಿದ್ರೆ 5. ಇಲ್ಲಿ ಬಾರೋ ತೊಗೊಂಡಾಗ ಏನಾಗುತ್ತೆ, ಇದು 8 ಆಗಿರುತ್ತೆ. 8 minus 3 5. Total is 55 kgs 76 grams. ಓಕೆನಾ? ನೆಕ್ಸ್ಟ್ ಸಮ್ ನೋಡಿ. 298 kgs 248 grams minus 149 kgs 248 grams. Grams as it is it will come. 8 minus 8 is equal to 0, 4 minus 4 is equal to 0, 2 minus 2 is equal to 0. Kgs as it will come. And 8ಅಲ್ಲಿ 9 subtract ಮಾಡೋಕ್ಕೆ ಬರೋದಿಲ್ಲ. ಸೊ ಇಲ್ಲಿಂದ ಒಂದು ಬಾರೋ ತೊಗೊಂಡ್ರೆ 18 ಆಗುತ್ತೆ. 18 minus 9 9. ಇಲ್ಲಿ ಒಂದು ಬಾರೋ ತೊಗೊಂಡಾಗ ಏನಾಗುತ್ತೆ, ಇದು 8 ಆಗಿರುತ್ತೆ. 8ಅಲ್ಲಿ 4 ಲೆಸ್ ಮಾಡಿದ್ರೆ 4, 2ನಲ್ಲಿ 1 ಮೈನಸ್ ಆದರೆ 1. So total is 149 kgs and 0 grams. ಅಂದರೆ ಟೋಟಲ್ is 149 kgs ಅಷ್ಟೇ. ಓಕೆ, ನೆಕ್ಸ್ಟ್ ನೋಡಿ, ಸೇಮ್ ಎಕ್ಸಸೈಸ್ ಸೆಕೆಂಡ್ ಮೇನ್, ಇದು second main. Solve these problems ಅಂತ ಇದೆ. ವರ್ಡ್ ಪ್ರಾಬ್ಲಮ್ಸ್ ಕೊಟ್ಟಿದ್ದಾರೆ. First one, Abdul bought 30 kg of rice. From this, if 19 kgs of rice was used, what is the quantity of rice remaining? Solution ನೋಡಿ. Abdul bought rice, how much? It is 30 kgs. Okay, and rice was used, ಅವ್ರು ಎಷ್ಟು ಯೂಸ್ ಮಾಡಿದ್ದಾರೆ? 19 kgs of rice used, 19. Okay, ಇಲ್ಲೇನು ಕೊಟ್ಟಿದ್ರೆ ರಿಮೈನಿಂಗ್ ಅಂತ ಕೊಟ್ಟಾಗ ಅದು ಕೂಡ ಸಬ್ಟ್ರಾಕ್ಷನ್ ಬರುತ್ತೆ ಮಕ್ಕಳ. 30 ಮೈನಸ್ 19 kgsನ ಲೆಸ್ ಮಾಡಬೇಕು. Kgs as it is it will come. ಇಲ್ಲಿ 0ನಲ್ಲಿ 9 ಸಬ್ಟ್ರಾಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಒಂದು ಬಾರೋ ತೊಗೊಂಡಾಗ ಇಲ್ಲೇನಾಗುತ್ತೆ, ಇದು 0 ಆಗುತ್ತೆ. ಓಕೆ, 0ಲ್ಲಿ 9 ಹೋದರೆ 1, ಸಾರಿ 10ರಲ್ಲಿ 9 ಹೋದರೆ 1. ಮತ್ತು ಇಲ್ಲಿ ಇದನ್ನು ಬಾರೋ ಕೊಟ್ಟಿರೋದ್ರಿಂದ ಇದೇನಾಗುತ್ತೆ, 2 ಆಗುತ್ತೆ. ಓಕೆ, 3ನಲ್ಲಿ 1 ಲೆಸ್ ಮಾಡಿದ್ರೆ 2, 2 minus 1 1. So the quantity of remaining rice is equal to 11 kgs. Okay, next sum ನೋಡಿ. In the morning there was 550 kg of firewood in the godown. In the evening, if 200 kg of firewood was left, what is the quantity of firewood sold? Solution ನೋಡಿ. Firewood in the godown in the morning, how much it was? 550 kgs. Okay, left firewood in the evening, how much it is? 200. 200 ಸಂಜೆ ಅಷ್ಟರಲ್ಲಿ ಇರುತ್ತೆ ಮಕ್ಕಳ. So total quantity of firewood sold, ಇದನ್ನೇನು ಮಾಡಬೇಕು, ಸಬ್ಟ್ರಾಕ್ಷನ್ ಮಾಡಬೇಕು. 550 ಮೈನಸ್ 200 ಮಾಡಬೇಕು ಮಕ್ಕಳ. Kgs as it is it will come. 0ಲಿ 0 ಹೋದರೆ 0, 5ಅಲ್ಲಿ 0 ಹೋಗುತ್ತಾ ಹೋದರೆ 0 ಅಂದರೆ 5 ಬರುತ್ತೆ. 5ಅಲ್ಲಿ ಏನೂ ಇಲ್ಲ ಲೆಸ್ ಮಾಡೋದಕ್ಕೆ, so as it is 5. 5ಅಲ್ಲಿ 2 ಹೋದರೆ 3. Total is 350 kgs of firewood. Okay, next sum ನೋಡಿ. Third sum, weight of Anand is 30 kg 750 grams. Weight of Suresh is 28 kg 250 grams. Whose weight is more and by how much ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊಲ್ಯೂಷನ್ ನೋಡಿ. Weight Of Anand is equal to 30 kg 750 grams. Weight of Suresh is equal to 28 kg 250 grams. Okay. Anand weight is more than Suresh by how much? You should do the sum. ಇಲ್ಲಿ ಸಬ್ಟ್ರಾಕ್ಷನ್ ಸಿಂಬಲ್ ತೋರಿಸಿ. ಓಕೆ, ಇಲ್ಲಿ ಗ್ರಾಮ್ಸ್ ಆಸ್ it is ಬರುತ್ತೆ. 0ಲ್ಲಿ 0 ಹೋದರೆ 0, 5ಅಲ್ಲಿ 5 ಹೋದರೆ 0, 7ಅಲ್ಲಿ 2 ಮೈನಸ್ ಮಾಡಿದ್ರೆ 5, kgs as it is ಬರುತ್ತೆ. 0ಲ್ಲಿ 8 ಮೈನಸ್ ಮಾಡೋಕ್ಕಾಗೋದಿಲ್ಲ. So we have to take borrow. ಈ 0 ಇರೋದು ಏನಾಗುತ್ತೆ? 10 ಆಗುತ್ತೆ. 10ಅಲ್ಲಿ 8 ಹೋದರೆ 2. ಇಲ್ಲೇನಾಗುತ್ತೆ? 3ನಲ್ಲಿ ಆಲ್ರೆಡಿ ಒಂದು ಬಾರೋ ಕೊಟ್ಟಿರೋದ್ರಿಂದ ಇದು 2 ಆಗುತ್ತೆ ಮಕ್ಕಳ. 2 ಅಲ್ಲಿ 2 ಹೋದರೆ 0. Anand weight is more than Suresh by 2 kg 500 grams. Okay, understood. Next sum ನೋಡಿ. 20 kg 250 gram of sweet was bought for the naming ceremony of a child. From this 13 kg of sweet was distributed. What is the quantity, sorry, what is the quality of sweets undistributed? Okay, solution ನೋಡಿ ಮಕ್ಕಳ. Sweets bought for naming ceremony ಎಷ್ಟು? 20 kg 250 grams ಅಷ್ಟು ತಂದಿದ್ರು ಅವರು ನೇಮಿಂಗ್ ಸೆರೆಮನಿಗೆ ಅಂತ. ಓಕೆ, ಸ್ವೀಟ್ ಡಿಸ್ಟ್ರಿಬ್ಯೂಟೆಡ್ ಎಷ್ಟು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ? 13 kgs distribute ಮಾಡಿದ್ದಾರೆ. So the total quantity of sweets undistributed ಅದನ್ನು ನಾವು ಕಂಡುಹಿಡಿಬೇಕು. ಸೊ ಇಲ್ಲಿ ಸಬ್ಟ್ರಾಕ್ಷನ್ ಮಾಡಬೇಕು ಮಕ್ಕಳ. ಇಲ್ಲಿ ಮೈನಸ್ ಸಿಂಬಲ್ ತೋರಿಸಿ. So grams as it is it will come. ಇಲ್ಲಿ ಏನೂ ಇಲ್ಲ ಅಂದರೆ 0 ಅಂತ ಕನ್ಸಿಡರ್ ಮಾಡಬೇಕು. 250 grams as it is ಹಾಗೆ ಬರುತ್ತೆ. kg ಏನು as it is we have to write here. 0ನಲ್ಲಿ 3 ಹೋಗುತ್ತಾ? ಸಬ್ಟ್ರಾಕ್ಟ್ ಮಾಡೋಕ್ಕಾಗೋದಿಲ್ಲ. So we should take one borrow from here, it will become 10. 10ಅಲ್ಲಿ 3 ಹೋದರೆ 7. ಇಲ್ಲಿ ಒಂದು ಆಲ್ರೆಡಿ ಬಾರೋ ಕೊಟ್ಟಿರೋದ್ರಿಂದ 2 ಇಂದ ಏನಾಗುತ್ತೆ? 1 ಆಗುತ್ತೆ. 1ಅಲ್ಲಿ 1 ಹೋದರೆ 0. So total is 7 kg 250 grams is undistributed. Understood ಮಕ್ಕಳ? ಮಕ್ಕಳ, ಈಗ ನಾವು 4th standard chapter 12 measurements or weight ಈ ಲೆಸನ್ನ 12.3 ಸಮ್ಸ್ನ ಸಾಲ್ವ್ ಮಾಡ್ಕೊಂಡಿದ್ದೀವಿ ಮಕ್ಕಳ. 12.1, 12.2 ನಿಮಗೆ ಬೇಕು ಅಂತಂದರೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ಪ್ಲೇಲಿಸ್ಟ್ಗೆ ಹೋದರೆ 4th standard ಲಿಸ್ಟಲ್ಲಿ ನಿಮಗೆ 12.1 ಮತ್ತು 2ದು ಎಲ್ಲ ಸಮ್ಸು ಸಿಗುತ್ತೆ ಮಕ್ಕಳ. ಹೀಗೆ ನಮ್ಮ ಚಾನಲ್ನ ಎನ್ಕರೇಜ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ಎಲ್ಲ ನೋಡ್ತಾ ಇರಿ ಮಕ್ಕಳ. Thank you, thank you for watching. Bye bye.